ಎಂಬತ್ತನೇ ವರ್ಷದ ಗಣೇಶೋತ್ಸವ ನೆನಪಿನಲ್ಲಿಡುವಂತಹ ರಾಜಬೀದಿ ಉತ್ಸವ ನಡೆದಿದೆ. ಆತಂಕ ಮೂಡಿದ ಸಂದರ್ಭದಲ್ಲಿಯೂ shivamogga ದಲ್ಲಿ ವಿಜೃಂಭಣೆಯಿಂದ ನಡೆದಿರೋದಕ್ಕೆ ಶಾಸಕ Channabasappa ಧನ್ಯವಾದಗಳನ್ನ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಯಶಸ್ವಿಯಾಗಿ ನಡೆಯಲು ಕಾರಣೀಭೂತರಾದ ಹಿಂದೂ ಬಾಂಧವರಿಗೆ ಧನ್ಯವಾದಗಳು. ಕುಟುಂಬ ಸಮೇತರಾಗಿ ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ರು. ಯುವಕ ಮತ್ತು ಯುವತಿಯರಲ್ಲಿ ದೇಶಭಕ್ತ ಮತ್ತು ಗಣಪತಿ ಮೇಲಿನ ಭಕ್ತಿ ನೋಡಿದಾಗ ವೈಭವತೆಯಿಂದ ನಡೆದಿದೆ ಎಂದರು. ನಗರ ಕೇಸರಿಮಯವಾಗಿತ್ತು. ಹಿಂದೂ ಕೇಸರಿ ಅಲಂಕಾರ ಸಮಿತಿ ವ್ಯವಸ್ಥಿತವಾಗಿ ಅಲಂಕಾರ ಮಾಡಿದ್ರು. ಇದರಿಂದ ಜಿಲ್ಲಾಡಳಿತ ಅಹಿತಕರ ಘಟನೆ ಸಂಭವಿಸಿದಂತೆ ಮುಂಜಾಗ್ರತಾ ಕ್ರಮ ಕೈಗೊಂಡ ಪರಿಣಾಮ ಒಟ್ಟುಗೂಡಿ ಬೆಳಗಿನ ಜಾವ ನಾಲ್ಕು ಹದಿನೈದು ಗಂಟೆಗೆ ಭೀಮನ ಮಡುವಿನಲ್ಲಿ ವಿಸರ್ಜನೆಯಾಗಿದೆ. ಸಮಸ್ತ ಹಿಂದೂ ಬಂಧುಗಳಿಗೆ ಧನ್ಯವಾದವನ್ನ ಶಾಸಕ Channabasappa ತಿಳಿಸಿದ್ದಾರೆ. ವಿವಿಧ ಸಂಘಟನೆಗಳು ಮಾಲಾರ್ಪಣೆ ಮಾಡಿ ಅವರ ಜನರ ಕಣ್ಮನಸ್ಸನ್ನ ಅರಳಿಸಿದ್ದಾರೆ. ತಿಲಕರ ಆಶಯದಂತೆ, ಸಾವರ್ಕರ್ ಅವರ ಅಪೇಕ್ಷೆಯಂತೆ ಯಶಸ್ವಿಯಾಗಿ ಗಣೇಶನ ವಿಸರ್ಜನೆ ಹಾಗೂ ಮೆರವಣಿಗೆ ನಡೆದಿದೆ. ಪಕ್ಷ ಭೇದ ಮರೆತು ಯಶಸ್ವಿಗೆ ಕಾರಣವಾಗಿದೆ ಎಂದು ಶಾಸಕ Channabasappa ಹೇಳಿದ್ದಾರೆ.
ಎಂಬತ್ತನೇ ವರ್ಷದ ಗಣೇಶೋತ್ಸವದ ರಾಜಬೀದಿ ಉತ್ಸವ ಅತ್ಯಂತ ಐತಿಹಾಸಿಕವಾಗಿ ನೆನಪಲ್ಲಿ ಹಿಡಿಯುವಂಥ ರೀತಿಯೊಳಗಡೆ ನಡೆದಿದೆ. ಅತ್ಯಂತ ವಿಜೃಂಭಣೆಯಿಂದ ನಡೆದಿರುವಂಥ ಎಂಬತ್ತನೇ ವರ್ಷದ ಗಣೇಶೋತ್ಸವ ನಿಜಕ್ಕೂ ಸಂತೋಷ ತಂದಿದೆ. ಅನೇಕ ಆತಂಕಗಳು ಮೂಡಿರುವಂಥ ಸಂದರ್ಭ ಮೂಡಿದಂಥ ಸಂದರ್ಭದಲ್ಲೂ ಕೂಡ shivamogga ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣೇಶೋತ್ಸವ ಅತ್ಯಂತ ಶಾಂತಿಯುತವಾಗಿ, ಅತ್ಯಂತ ವಿಜೃಂಭಣೆಯಿಂದ ಎಲ್ಲರ ಮನಸ್ಸಲ್ಲೂ ಎಂಬತ್ತನೇ ವರ್ಷದ ಉತ್ಸವ ನೆನಪಲ್ಲಿರೋ ಹಾಗೆ ನಡೆದಿದೆ. ಈ ರೀತಿ ನಡೀಲಿಕ್ಕೆ ಕಾರಣೀಭೂತರಾಗಿರುವಂತಹ ಸಮಸ್ತ ಹಿಂದೂ ಬಾಂಧವರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಕುಟುಂಬ ಕುಟುಂಬ ಸಮೇತರಾಗಿ ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ಕೂಡ ಗಮನಿಸಬೇಕಾದಂಥ ಸಂಗತಿ. ಯುವಕರು ಮತ್ತು ಯುವತಿಯರು ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಪಾಲ್ಗೊಂಡಿದ್ದರು. ಅವರ ದೇಶಭಕ್ತಿಯ ಪ್ರಕಟೀಕರಣ, ಗಣಪತಿ ಬಗ್ಗೆ ಇರುವಂತಹ ಒಂದು ಭಕ್ತಿಯ ಸಂಕೇತವಾಗಿ ಇಡೀ ಮೆರವಣಿಗೆಯ ಉದ್ದಕ್ಕೂ ಕೂಡ ಕುಣಿದು ಕುಪ್ಪಳಿಸಿದ್ದು, ಘೋಷಣೆಗಳನ್ನು ಹಾಕಿದ್ದು ನೋಡಿದಾಗ ವೈಭವತೆಗೆ ಮತ್ತೊಂದು ಹೆಸರು ಹಿಂದೂ ಸಂಘಟನಾ ಮಹಾಮಂಡಳಿಯ ರಾಜಬೀದಿ ಉತ್ಸವ ಅಂಥೇಳಿ ಅನ್ನಿಸ್ತಾ ಇತ್ತು. ಇದೆಲ್ಲದಕ್ಕೂ ಇಷ್ಟೊಂದು ಚೆನ್ನಾಗಾಗಲಿಕ್ಕೆ, ವೈಭವಿತವಾಗಿ ಆಗಲಿಕ್ಕೆ ವಿಶೇಷವಾಗಿ shivamogga ನಗರದ ಹಿಂದೂ ಸಮಾಜದ ವಿವಿಧ ಸಮುದಾಯಗಳ ಮುಖಂಡರು, ವಿವಿಧ ಸಮಾಜಗಳ ಸಂಘ ಸಂಸ್ಥೆಗಳ ಪ್ರಮುಖರು ಈ ಕಾರ್ಯಕ್ರಮ ಅತ್ಯಂತ ಚೆನ್ನಾಗಾಗಬೇಕು ಅಂಥೇಳಿ ಸ್ವಯಂ ಅವರೇ ಆಲೋಚನೆಗಳನ್ನು ಮಾಡಿ ಬಂದಂತಹ ಭಕ್ತಾದಿಗಳಿಗೆ, ಜನಸಾಗರಕ್ಕೆ ಊಟ, ಉಪಚಾರ, ಪಾನೀಯದ ವ್ಯವಸ್ಥೆ, ಬಂದಂಥವರಿಗೆ ಯಾವುದೇ ಥರದ ತೊಂದರೆ ಆಗದವರ ರೀತಿಯೊಳಗಡೆ ಅವರು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ರು. ಒಂದು ಕಡೆ ಪಲಾವ್ ಕೊಟ್ಟರೆ ಒಂದು ಕಡೆ ಬಿಸಿಬೇಳೆಬಾತು ಮತ್ತು ಪಾಯಸ ಕೊಡ್ತಾಯಿದ್ರು. ಬಿಸಿಬೇಳೆಬಾತು ಪಾಯಸ ತೊಗೊಂಬಂದಂತರ ಲಾಡು ಕೊಡೋ ಕೆಲಸ ಬೇರೆ ಬೇರೆ ಸಂಘ ಸಂಸ್ಥೆಯವರು ಮಾಡ್ತಾಯಿದ್ರು. ಬಾಯಾರಿಕೆಯಿಂದ ಬಂದಂಥವರಿಗೆ ನೀರು ಕೊಡ್ತಾಯಿದ್ರು, ಮಜ್ಜಿಗೆ ಕೊಡ್ತಾಯಿದ್ರು. ಅಂದರೆ shivamogga ನಗರ ತಮ್ಮ ಪರಂಪರೆಯನ್ನು ಉಳಿಸುವಂಥ ಕೆಲಸವನ್ನು, ದಾಸೋಹಕ್ಕೆ ಹೆಸರಾದಂಥ ಒಂದು shivamogga ಕ್ಷೇತ್ರ ಇದು. ದಾಸೋಹದ ರೀತಿಯೊಳಗಡೆ ನಡೆದಂಥದ್ದು ತುಂಬ ಸಂತೋಷವಾದಂಥ ಸಂಗತಿ. ಹಾಗಾಗಿ ಹಿಂದೂ ಸಮಾಜದ ವಿವಿಧ ಸಂಘ ಸಂಸ್ಥೆಗಳು, ಸಮುದಾಯದ ಸಂಘ ಸಂಸ್ಥೆಗಳು, ವಿವಿಧ ಸಮಾಜಗಳ ಮುಖಂಡರು ಮಾಡಿದಂಥ ಈ ಕಾರ್ಯ ಅತ್ಯಂತ ಶ್ಲಾಘನೀಯ. ಅದರ ಪರಿಣಾಮ ಇಷ್ಟೊಂದು ಚೆನ್ನಾಗಾಗಿದೆ ಅಂತೇಳಿ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು, ಇಡೀ shivamogga ನಗರ ಕೇಸರಿಮಯ ಆಗಿತ್ತು. ಅದಕ್ಕೆ ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡುವಂಥ ದೃಷ್ಟಿಯಿಂದನೂ ಕೂಡ ವಾತಾವರಣಕ್ಕೆ ಇನ್ನಷ್ಟು ಮೆರುಗು ಬರೋ ರೀತಿಯೊಳಗಡೆ ಕೇಸರಿ ಹಿಂದೂ ಅಲಂಕಾರ ಸಮಿತಿಯವರು ತಮ್ಮದೇ ಆದಂಥ ರೀತಿಯ ಆಲೋಚನೆಗಳನ್ನು ಮಾಡಿ ಅಲಂಕಾರವನ್ನು ಮಾಡಿದರು. ಅದರ ಪರಿಣಾಮ ಜನಸಾಗರ ಬರಲಿಕ್ಕೆ ಮತ್ತೊಂದಷ್ಟು ಶಕ್ತಿ ಸಿಕ್ತು. ಇದೆಲ್ಲದನ್ನೂ ಅರ್ಥ ಮಾಡಿಕೊಂಡಂಥ ಜಿಲ್ಲಾ ಆಡಳಿತ, ಜಿಲ್ಲಾ ರಕ್ಷಣಾಧಿಕಾರಿಗಳು, ವಿಶೇಷವಾಗಿ ಜಿಲ್ಲಾಧಿಕಾರಿಗಳು, ಅವರೆಲ್ಲರೂ ಒಟ್ಟಾಗಿ ಆಲೋಚನೆಯನ್ನು ಮಾಡಿ ಇಡೀ ಸಮಾಜದ ಬಂಧುಗಳನ್ನು ಜೋಡಿಸಿ ಎಲ್ಲೂ ಅಹಿತಕರ ಘಟನೆಗಳು ಸಂಭವಿಸಬಾರ್ದು ಅಂಥೇಳಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಂಥ ಪರಿಣಾಮ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡಿಬೇಕು ರಾಜಬೀದಿ ಉತ್ಸವ ಅಂಥೇಳಿ ಆಲೋಚನೆ ಮಾಡಿದಂಥ ಪರಿಣಾಮ ಎಲ್ಲವೂ ಒಟ್ಟುಗೂಡಿ ಎಲ್ಲರ ಸಹಕಾರದಿಂದ ವಿಜೃಂಭಣೆಯ ಗಣೇಶೋತ್ಸವ, ರಾಜಬೀದಿ ಉತ್ಸವ ಬೆಳಗ್ಗೆ ನಾಲ್ಕು ಹದಿನಾರಕ್ಕೆ, ಬೆಳಗಿನ ಜಾವ ನಾಲ್ಕು ಗಂಟೆ ಹದಿನಾರು ನಿಮಿಷಕ್ಕೆ ಗಣಪತಿಯ ವಿಸರ್ಜನೆ ಭೀಮನ ಮಡುವಿನಲ್ಲಿ ಆಯಿತು. ನಾಲ್ಕು ಹದಿನಾರಕ್ಕೆ ಭೀಮನ ಮಡುವಿನಲ್ಲಿ ವಿಸರ್ಜನೆ ಆಗಲಿಕ್ಕೆ ಈ ಎಲ್ಲ ಸಂಗತಿಗಳು ಕಾರಣ ಆಗಿದೆ. ಇದಕ್ಕೆ ಕಾರಣೀಭೂತರಾಗಿರುವಂಥ ಸಮಸ್ತ ಬಂಧುಗಳಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವೈಭವತೆಗೆ ಮತ್ತೊಂದಷ್ಟು ಮೆರುಗು ಬಂದಿದ್ದು ಅನೇಕ ಯುವಕ ಸಂಘಗಳು ಮಾಲಾರ್ಪಣೆಗಳನ್ನು ಮಾಡೋದ್ರ ಮೂಲಕ ಗಣಪತಿಯ ಗಾಂಭೀರ್ಯತೆಯನ್ನು ಜಾಸ್ತಿ ಮಾಡಿ ಆ ಮೆರವಣಿಗೆ ವೈಭವತೆಯನ್ನು ಜಾಸ್ತಿ ಮಾಡಿದ್ರು. ನೂರಾರು ಮಾಲಾರ್ಪಣೆಗಳು ಮಾಡೋದ್ರ ಮೂಲಕ ಜನರ ಕಣ್ಮನ ಮನಸ್ಸುಗಳನ್ನು ಅರಳಿಸಿದ್ದಾರೆ. ಅವರ ಭಾವನೆಗಳ ಪ್ರಕಟೀಕರಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಲೋಕಮಾನ್ಯ ತಿಲಕರ ಆಶಯದಂತೆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ ಅಪೇಕ್ಷೆಯಂತೆ ಈ ಕಾರ್ಯ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ shivamogga ದಲ್ಲಿ. ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ ಹಾರ್ದಿಕವಾದಂಥ ಅಭಿನಂದನೆಗಳನ್ನು. ಮತ್ತು ಪಕ್ಷಭೇದ ಮರೆತು ಈ ಒಂದು ಯಶಸ್ಸಿಗೆ ಕಾರಣೀಭೂತರಾಗಿರುವಂಥದ್ದು ನಾವು ಗಮನಿಸ್ತೇವೆ shivamogga ದಲ್ಲಿ. ಲಗಾಯತು ಕೂಡ ಹೀಗೆ ನಡ್ಕೊಂಡು ಬಂದಿರುವಂಥದ್ದು. ವಿಶೇಷವಾಗಿ ಗುರುಗಳು ಬೆಕ್ಕಿಕಲ್ ಮಠದ ಶ್ರೀಗಳು ರಾಜಬೀದಿ ಉತ್ಸವದ ಗಣಪತಿಗೆ ಪೂಜೆ ಮಾಡೋದ್ರ ಮೂಲಕ, ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಚಾಲನೆಯನ್ನು ನೀಡಿದ್ದಾರೆ. ಅವರ ಆಶೀರ್ವಾದದ ಪರಿಣಾಮನೂ ಕೂಡ ರಾಜಬೀದಿ ಉತ್ಸವ ಅತ್ಯಂತ ಯಶಸ್ವಿಯಾಗಿ ಆಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲರೂ ಒಟ್ಟಾಗಿ ಸೇರಿ ಒಂದೇ ದಾರಿಯಲ್ಲಿ ಯೋಚನೆಯನ್ನು ಮಾಡಿದರೆ ಏನಾಗತ್ತೆ, ಯಾವ ಹಂತಕ್ಕೆ ವೈಭವವನ್ನು ಮಾಡ್ಬೋದು ಅನ್ನೋದಕ್ಕೆ shivamogga ರಾಜಬೀದಿ ಉತ್ಸವ, ಹಿಂದೂ ಸಂಘಟನಾ ಮಹಾಮಂಡಳಿ ರಾಜಬೀದಿ ಉತ್ಸವ ಒಂದು ಸಾಕ್ಷಿಯಾಗಿದೆ ಇವತ್ತು. ಹಾಗಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅನೇಕರು ಅಂದ್ಕೊಳ್ತಾ ಇದ್ರು, ನಾಗಮಂಗಲದಲ್ಲಿ ಗಲಾಟೆ ಆಗ್ಬಿಟ್ಟಿದೆ, ಮಂಗಳೂರಿನಲ್ಲಿ ಗಲಾಟೆ ಆಗ್ಬಿಟ್ಟಿದೆ, ಎಲ್ಲ ಕಡೆಗಳಲ್ಲೂ ಈ ಥರದ ಗಣಪತಿಯ ಹಬ್ಬದಲ್ಲಿ ಗಲಾಟೆ ಆಗ್ತಾ ಇರೋಂಥದ್ದು ನೋಡಿದಾಗ shivamogga ಏನಪ್ಪ ಅಂಥೇಳಿ ಯೋಚನೆ ಮಾಡ್ತಾ ಇದ್ರು. ಆದರೆ ಯಾವತ್ತು shivamogga shivamoggaನೇ. shivamogga ದಲ್ಲಿ ಆಲೋಚನೆ ಮಾಡುವಂಥ ಮನಸ್ಸುಗಳ ಭಾವನೆಗಳ ಜೊತೆಗೆ ಯೋಚನೆ ಮಾಡುವಂಥ ಮನಸ್ಸುಗಳ ಸಂಖ್ಯೆಯೂ ಹೆಚ್ಚಾಗಿರೋದ್ರಿಂದ ಯಾವುದೇ ಅಡ್ಡಿ ಆತಂಕಗಳು ಯಾವತ್ತೂ ಬಂದಿಲ್ಲ, ಬರಲಿಕ್ಕೆ ಯಾರೂ ಬಿಡೋದೂ ಇಲ್ಲ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಸೇರಿ ಈ ವಿಜೃಂಭಣೆಯ ಗಣೇಶೋತ್ಸವ ಮಾಡಿದ್ದೇವೆ. ಹಾಗಾಗಿ ಮತ್ತು ಇನ್ನೊಂದು ಇದಕ್ಕೆ ಇನ್ನೊಂದು ಸೇರಿಸಬೇಕಾದಂಥ ಸಂಗತಿ ಅಂತ ಹೇಳಿದರೆ, ಮಾಧ್ಯಮದ ಸ್ನೇಹಿತರ ಸಹಕಾರ, ಯಾಕೆಂದರೆ ಯಾವುದೂ ಒಂದು ಪೂರಕವಾದಂಥ ವಾತಾವರಣ ನಿರ್ಮಾಣ ಮಾಡಬೇಕು, ಆ ಕಾರ್ಯವನ್ನು ಮಾಧ್ಯಮದ ಮೂಲಕ ನಾವು ಈ ಬಾರಿ ನಾವು ನೋಡಿದ್ವಿ. ಯಾವಾಗಲೂ ಆ ರೀತಿಯ ಸಹಕಾರ ಸಿಕ್ಕೇ ಸಿಗತ್ತೆ, ಕೊಟ್ಟಿದೆ ಮಾಧ್ಯಮ. ಆದರೆ ಈ ಬಾರಿ ವಿಶೇಷವಾದಂಥ ರೀತಿಯೊಳಗಡೆ ಅದ್ರ ಬಗ್ಗೆ ಆಲೋಚನೆ ನಾವು ಮಾಡಿರುವಂಥದ್ದು ಕೂಡ ನಾವು ಗಮನಿಸಬೇಕಾದಂಥ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬೇರೆ ಬೇರೆ ಕಡೆಗಳಲ್ಲಿ ಏನು ನಡೆದಿದ್ರು shivamogga ದ ಬಗ್ಗೆ ಅದ್ರ ಬಗ್ಗೆ ಆಲೋಚನೆ ಮಾಡದೇ ಇರುವಂಥ ಒಂದು ಮಾಧ್ಯಮದ ತಂಡ ಇದೆಯಲ್ಲ, ಅದಕ್ಕೆ ಅಭಿನಂದನೆ ಸಲ್ಲಿಸಲೇಬೇಕು ನಾವು. ಎಲ್ಲೂ ನೆಗೆಟಿವ್ ಪಾಯಿಂಟ್ಗಳನ್ನು ಯಾರೂ ಆಲೋಚನೆ ಮಾಡಲಿಲ್ಲ. ಹಾಗಾಗಿ ಮಾಧ್ಯಮ ವೃಂದಕ್ಕೂ ಕೂಡ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ನಾನು ವಿಶೇಷವಾಗಿ ಸಲ್ಲಿಸ್ತೇನೆ.